ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ರಾಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮಾಯರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ಮಾಹಿತಿಯ ವಿಚಾರವಾಗಿ ನಮಗೆ ಬಿಸ್ನೆಸ್ಸಲ್ಲಿ ಡಲ್ ಆಗ್ತಿದೆ, ಕಣ್ಣುದೃಷ್ಟಿ ಇದೆ, ಚೆನ್ನಾಗಿರ್ತು ಬಿಸ್ನೆಸ್ಸು ಸ್ವಲ್ಪ ಡಲ್ ಆಗ್ತಿದೆ, ಇದಕ್ಕೆ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನೇ ಏನು ಮಾಡ್ಕೋಬೇಕು. ಇದನ್ನು ಆಗಿಂದಾಗೆ ಬುಧವಾರಗಳಂದು ತಾವು ಮಾಡ್ತಾ ಬಂದರೆ ಯೂಶ್ವಲಿ ನಾವು ಬಿಸ್ನೆಸ್ ಫ್ಯಾಮಿಲಿಯವರೇ ಇದ್ದೀರಿ ಗುರುಗಳೇ, ಏನು ಮಾಡೋದು, ಆಪ್ಷನ್ಸ್ ಇಲ್ಲ, ನಾವು ಬಿಸ್ನೆಸ್ ಚೆನ್ನಾಗಾಗಬೇಕು, ಏನು ಮಾಡೋದು? ಭಾಳ ಅತ್ಯಂತ ಸರಳ ವಿಧಾನ, ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ವಿಚಾರ, ಆದರೂ ಮತ್ತೊಮ್ಮೆ ಹೇಳ್ತಿದ್ದೇನೆ, ಅದನ್ನು ನೋಡ್ಕೊಳ್ಳಿ, ಖಂಡಿತ ಶುಭವಾಗ್ತದೆ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡೋಣ. ಬುಧವಾರ ಷಷ್ಠಿ ತಿಥಿ ಇದೆ ಇವತ್ತು, ಕೃಷ್ಣಪಕ್ಷ, ವೈದ್ರುತಿ ಯೋಗ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಮಖ ನಕ್ಷತ್ರ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಮಧ್ಯಾಹ್ನ 12:13 1:38 Yamaganda ಕಾಲ ಬೆಳಗ್ಗೆ 7:58 9:23. Gulika ಕಾಲ ಬೆಳಗ್ಗೆ 10:48 ಮಧ್ಯಾಹ್ನ 12:13. ಹಾಗೆ ದುಷ್ಟ ಮುಹೂರ್ತ ಇರ್ತಕ್ಕಂಥ ಸಮಯ ಬೆಳಗ್ಗೆ 11:52 12:34 ಮಧ್ಯಾಹ್ನದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಂಜೆ 4 ಗಂಟೆಯಿಂದ 4:43. ಸ್ನೇಹಿತರೆ, ಚಂದ್ರ ಇವತ್ತು ಸ್ಥಿತವಾಗಿರ್ತಕ್ಕಂಥದ್ದು ಮಖ ನಕ್ಷತ್ರ ಸಿಂಹರಾಶಿ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರು ಮಕ್ಕಳ ವಿಚಾರ, ಹಾಗೆ ಹಣಕಾಸಿನ ವಿಚಾರ, ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ತುಂಬ ಎಮೋಷನಲ್ ಫೀಲಿಂಗ್ಸನ್ನು ಈ ದಿನ ಇಟ್ಕೋಬೇಡಿ, ಸ್ವಲ್ಪ ಹಿನ್ನಡೆ ಆಗುತ್ತೆ. ವ್ಯಾಪಾರ ಸ್ವಲ್ಪ ನಷ್ಟ ಇರತಕ್ಕಂಥ ದಿನ. ಆರೋಗ್ಯದಲ್ಲೂ ವ್ಯತ್ಯಾಸಗಳು ಬರ್ಬೋದು, ಮಕ್ಕಳಿಂದ ಖರ್ಚುಗಳು ಕೂಡ ಜಾಸ್ತಿ ಆಗ್ಬೋದು, ಅಥವಾ ಮಕ್ಕಳಿಂದ ಅಪವಾದಗಳು ಕೂಡ ಸಾಧ್ಯತೆಗಳು ತೋರಿಸುತ್ತೆ. ಯಾರು ಮೇಷರಾಶಿಯಲ್ಲಿದ್ದೀರೋ ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಹಾಗೆ ಹಳದಿ ಚಂದವನನ್ನು ಹಣೆಯಲ್ಲಿಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದರೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ. ವಿದ್ಯಾರ್ಥಿಗಳು ಕೂಡ ಅಷ್ಟು ಉತ್ತಮ ಫಲಗಳನ್ನು ನಿರ್ಣಯ ಮಾಡಲಿಕ್ಕೆ ಆಗೋದಿಲ್ಲ. ಈ ದಿನ ಸಾಧಾರಣವಾಗಿರತಕ್ಕಂಥ ದಿನ.
vrishabha rashi ನೋಡಿ, ವೃಷಭ ರಾಶಿಯವ್ರಿಗೆ ಭೂಮಿಯ ವಿಚಾರಗಳ ನೋಡೋದಾದರೆ, ಹಾಗೆ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏಳಿಗೆ, ಈ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರಿಗೂ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು, ವ್ಯಾಪಾರ ವೃದ್ಧಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ಹಣಕಾಸು ವಹಿವಾಟುಗಳು ವ್ಯಾಪಾರಸ್ಥರಿಗೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಕೊಡ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮಗಳು ಜಾಸ್ತಿ ಆಗ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸುತ್ತೆ. ಹಾಗೆ ಮಿಥುನ ರಾಶಿ ನೋಡಿ, ಮಿಥುನ ರಾಶಿ ನೀವು ಲ್ಯಾಕ್ ಆಫ್ ಕಮ್ಯುನಿಕೇಷನ್ನೇ ನಿಮಗೆ ಸಮಸ್ಯೆ ಕೊಡುತ್ತೆ. ಲ್ಯಾಕ್ ಆಫ್ ಕಮ್ಯುನಿಕೇಷನ್ ಅಂತ ನೋಡಿ, ಇದೇ ನಿಮಗೆ ಒಂದು ಸಣ್ಣ ಸಮಸ್ಯೆ ಕೊಡ್ತಕ್ಕಂಥದ್ದು ಮಿಥುನ ರಾಶಿ. ಎಲ್ಲ ಇರುತ್ತೆ, ಲ್ಯಾಕ್ ಆಫ್ ಕಮ್ಯುನಿಕೇಷನ್ ಇದು ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕೊಡ್ತಕ್ಕಂಥದ್ದು, ಶತ್ರುಬಾಧೆಗಳನ್ನು ಉತ್ಪತ್ತಿ ಮಾಡ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿಕೊಳ್ಳಿ. ಸಿಂಪಲ್ ಆಗಿರ್ತಕ್ಕಂಥ ಒಂದು ಮೆಥಡ್ ಹೇಳ್ತಾ ಇದ್ದೇನೆ. ನೀವು ಇದನ್ನು ಬದಲಾವಣೆ ಈ ದಿನ ಶುಭತ್ವ ಇರುತ್ತೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಸೂರ್ಯನ ಕುರಿತು ಆರಾಧನೆಯನ್ನು ಮಾಡಿಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥ ದಿನ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಹಾಗೆ ಕಟಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಕಟಕ ರಾಶಿಯವರೆಗೂ ಸಹಿತವಾಗಿ ಹಣಕಾಸು ವಿಭಾಗ, ಹಾಗೆ ಈ ಸಾಕು ಪ್ರಾಣಿಗಳು ಯಾವುದಾದ್ರೂ ಆಗಿರ್ಬೋದು, ಹೈನುಗಾರಿಕೆಯಲ್ಲಿದ್ದೀರಿ ಅಥವಾ ಕೃಷಿ ಫಾರ್ಮಿಂಗಲ್ಲಿದ್ದೀರಿ ಅಂತಕ್ಕಂಥವ್ರಿಗೆ ಅದರ ಒಂದು ಆದಾಯ ತುಂಬ ಚೆನ್ನಾಗಿರ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಈಗ ಯಾರೋ ಪೆಟ್ಟು ಇದನ್ನು ಇಟ್ಕೊಂಡಿದ್ದೀರಾ, ಫಾರ್ಮಿಂಗ್ ಇಟ್ಕೊಂಡಿದ್ದೀರಾ, ಅದು ಕೂಡ ಸ್ವಲ್ಪ ಆದಾಯ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಬಟ್ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಕಾಡುತ್ತೆ. ಅದನ್ನು ಹೊರತುಪಡಿಸಿ ಈ ಥರದ ವೃತ್ತಿಗಳಲ್ಲಿರೋರಿಗೆ ಲಾಭದಾಯಕ. ಸ್ವಲ್ಪ ಮಟ್ಟಿಗೆ ಈ ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥ ದಿನ. ಒಂದು ಸಣ್ಣ ಪುಟ್ಟ ಮೇಲುಗೈ ಸಾಧಿಸ್ತೀರಿ ವಿದ್ಯಾರ್ಥಿಗಳು. ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲೂ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣ್ತಕ್ಕಂಥದ್ದಿರುತ್ತೆ. ನೀವು ಕೂಡ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಸಿಂಹರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಸಿಂಹರಾಶಿಯವರಿಗೂ ಸಹಿತ ಭೂಮಿಯ ವಿಚಾರದಲ್ಲಿ, ತಂದೆಯ ಆಸ್ತಿಯ ವಿಚಾರಗಳಲ್ಲಿ ಸ್ವಲ್ಪ ಲಾಭ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸುತ್ತೆ. ಆದಷ್ಟು ಕೂಡ ಒಂದು ರಾಜತತ್ವ ಇರ್ತಕ್ಕಂಥ ದಿನ. ಫೈರಿ ನೇಚರ್ ಕಡಿಮೆ ಮಾಡ್ಕೊಳ್ಳಿ. ಸ್ವಲ್ಪ ಇದು ನಿಮ್ಮ ದಾಂಪತ್ಯದಲ್ಲಿ ಸಮಸ್ಯೆಯನ್ನು ತರ್ತಕ್ಕಂಥಿರುತ್ತೆ. ಅದನ್ನು ಹೊರತುಪಡಿಸಿದ್ರೆ ಖಂಡಿತವಾಗಿ ಜಯದ ದಿನ. ಹಾಗೆ ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥ ದಿನ ಆಗುತ್ತೆ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥದ್ದು ಭೂಮಿಯ ವಿಚಾರದಲ್ಲಿ, ಅಥವಾ ನೀವೇನೋ ಖರೀದಿ ಮಾಡಿದ್ದೀವಿ, ಮಾತುಕತೆಯಲ್ಲಿ ಮುರಿದು ಬೀಳ್ತಕ್ಕಂಥದ್ದು ಇರುತ್ತೆ. ಏನೋ ಅಡ್ವಾನ್ಸ್ ಕೊಟ್ಟಿದ್ವಿ, ಅಡ್ವಾನ್ಸ್ ಸ್ವಲ್ಪ ರದ್ದಾಗ್ತಕ್ಕಂಥ ಸನ್ನಿವೇಶಗಳು ಕೂಡ ಈ ಕನ್ಯಾ ರಾಶಿಯವರಿಗೆ ಒಂದು ಬರುತ್ತೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥ ದಿನ. ಹಾಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರುತ್ತೆ. ವಾದ ವಿವಾದಗಳಿಗೆ ಹೋಗಬೇಡಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು, ಅದರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಈ 9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಹಂಚತಕ್ಕಂಥ ಕೆಲಸ, ಗಣಪತಿ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಸ್ವಲ್ಪ ಅಡೆತಡೆಗಳು ದೂರ ಆಗುತ್ತೆ. ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಮಟ್ಟಿಗೆ ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ಹಣಕಾಸು ವಹಿವಾಟುಗಳು ಚೆನ್ನಾಗಿರುತ್ತೆ. ದಾಂಪತ್ಯದಲ್ಲಿ ವಿರಸಗಳಿರ್ತಕ್ಕಂಥದ್ದು ಕಡಿಮೆ ಆಗ್ತಕ್ಕಂಥದ್ದು ಇರ್ತದೆ. ಹಾಗೆ ವ್ಯಾಪಾರದಲ್ಲಿ ವೃದ್ಧಿ, ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ದಾಂಪತ್ಯಕ್ಕೆ ಅಂದರೆ ಮನೆಗೆ ಹೆಚ್ಚಿನ ಒಂದು ಕುಟುಂಬಕ್ಕೆ ಹೆಚ್ಚಿನ ಒಂದು ಪ್ರಿಯಾರಿಟಿ, ಪ್ರಶಸ್ತವನ್ನು ಕೊಡ್ತಕ್ಕಂಥ ದಿನ. ಒಟ್ಟಾರೆಯಾಗಿ ತುಲಾರಾಶಿಯವ್ರಿಗೂ ಕೂಡ ಒಳ್ಳೆಯ ದಿನ. ವೃಶ್ಚಿಕ ರಾಶಿಯವರಿಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಗೆಲ್ಲಲೇಬೇಕು, ಹಣಕಾಸಿನ ವಹಿವಾಟುಗಳು ಚೆನ್ನಾಗಿರಬೇಕು, ವ್ಯಾಪಾರದಲ್ಲಿ ವೃದ್ಧಿ ಆಗಬೇಕು ಅಂತಕ್ಕಂಥ ಮನೋಭಾವತೆ, ಹಾಗೆ ಕಾರ್ಯಗಳು ಕೂಡ ಅದೇ ಥರ ನಡೆಯುತ್ತೆ. ಒಂದು ರಾಜಯೋಗದ ಕಾಲವಾದ್ದರಿಂದ ಶುಭತ್ವ ಇರ್ತಕ್ಕಂಥ ಸಮಯ. ಅತಿಯಾದಂಥ ಒಂದು ವ್ಯಾಮೋಹಕ್ಕೊಳಗಾಗಬೇಡಿ ವೃಶ್ಚಿಕ ರಾಶಿಯವ್ರಿಗೆ. ಅಹಮನ್ನು ಕಡಿಮೆ ಮಾಡ್ಕೊಳ್ಳಿ. ಸ್ವಲ್ಪ ದಾಂಪತ್ಯದಲ್ಲಿ ವಿರಸಗಳು ಬರ್ತಕ್ಕಂಥದ್ದು ಸಾಧ್ಯತೆ ತೋರಿಸುತ್ತೆ. ಹಾಗೆ ಧನುರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ವಿದೇಶ ಯೋಗ ಇರ್ತಕ್ಕಂಥ ಸಮಯ. ಬಟ್ ಆರೋಗ್ಯದಲ್ಲಿ ಸಮಸ್ಯೆ ಬರುತ್ತೆ. ಸಹಾಯಕ್ಕೆ ಬಂದವರು, ನಾನು ನಂಬಿದ್ದವರೇ ಸ್ವಲ್ಪ ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥ ದಿನ. ದಾಂಪತ್ಯದಲ್ಲೂ ಸಣ್ಣ ಪುಟ್ಟ ವಿರಸಗಳು ಕಾಣುತ್ತೆ ಧನುರಾಶಿ. ಸಾಧ್ಯವಾದರೆ ಈ ದಿನ ನೀವು ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗಬೇಕಾದ್ರೆ ಹುರುಳಿ ಕಾಳನ್ನು ದಾನ ಮಾಡಿ. ಹುರುಳಿ ಕಾಳು ಅಥವಾ ಈ ತುಂಬ ಚಿತ್ರವರ್ಣ ಅಂದರೆ ಎಲ್ಲ ಕಲರ್ ಇರ್ತಕ್ಕಂಥ ವಸ್ತ್ರದಾನವನ್ನಾದರೂ ಮಾಡಿ, ಶುಭವಾಗ್ತದೆ. ಹಾಗೆ ಮಕರ ರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ಇದ್ದಕ್ಕಿದ್ದ ಹಾಗೆ ಧನಾಗಮ, ಭೂಮಿಯಿಂದ ಲಾಭ. ಈ ಕ್ರಯ ವಿಕ್ರಯ ಮಾಡ್ತಕ್ಕಂಥವ್ರಿಗೆ, ರಿಯಲ್ ಎಸ್ಟೇಟ್ ಪರ್ಸನ್ಸ್ಗಳಿಗೆ ಇದ್ದಕ್ಕಿದ್ದ ಹಾಗೆ ಧನಲಾಗಮ, ಇದ್ದಕ್ಕಿದ್ದಾಗೆ 12 ಮನಿ ಬರ್ತದೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಇರತಕ್ಕಂಥ ದಿನ. ಬಟ್ ಅಷ್ಟೇ ಕೇರ್ಫುಲ್ ಆಗಿ ಮಕರ ರಾಶಿಯವರು ಕೂಡ ಹೆಜ್ಜೆಯನ್ನು ಇಡಿ. ಯಾವುದೇ ಕಾರಣಕ್ಕೂ ಯಾವುದೇ ಮನಸ್ತಾಪಗಳು ಬೇರೆಯವರೊಟ್ಟಿಗೆ ಬೇಡ. ಕುಂಭರಾಶಿಯವ್ರಿಗೂ ಕೂಡ ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತದೆ. ವಿದ್ಯಾಭ್ಯಾಸದಲ್ಲಿ ಚೆನ್ನಾಗಿರುತ್ತೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು, ಡಿಟ್ಯಾಚ್ಮೆಂಟ್, ಆಸಕ್ತಿ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಈ ಕುಂಭರಾಶಿಯವರಿಗೆ ಲಭ್ಯವಿರ್ತಕ್ಕಂಥ ದಿನ. ಕುಂಭರಾಶಿಯವರಿಗೆ ಒಂದು ಸಾಧಾರಣವಾಗಿ ಫಲಾನುಫಲಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಒಂದು ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಹೋರಾಟವನ್ನು ಮಾಡ್ತಕ್ಕಂಥ ದಿನ, ರಾಜಕೀಯವಾಗಿರ್ತಕ್ಕಂಥ ಮನೋಭಾವತೆ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಮೀನರಾಶಿಯ ಫಲಾಫಲ ಆಗಿರ್ತಕ್ಕಂಥದ್ದು ಕೋರ್ಟ್ ಕಚೇರಿ ವಿಚಾರದಲ್ಲಿ ಸಂಧಾನವನ್ನು ಅಪೇಕ್ಷೆಯನ್ನು ಮಾಡ್ತೀರಿ. ಶತ್ರುವಿನ ಮೇಲೆ ಸಂಧಾನ, ಶತ್ರು ಕೂಡ ನಿಮಗೆ ಸಂಧಾನವನ್ನು ಅಪೇಕ್ಷೆಯನ್ನು ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಬಂದರೆ ಉಪಶಮನವಾಗ್ತಕ್ಕಂಥಿರುತ್ತೆ. ಪ್ರಯಾಣದಲ್ಲಿ ಸ್ವಲ್ಪ ಅಡೆತಡೆಗಳು ಬರುತ್ತೆ. ಬಟ್ ಕೆಲಸದಲ್ಲಿ ಕೆಲವೊಂದು ಮೇಲುಗೈ ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಮೀನರಾಶಿಯವರು ಬರುತ್ತೆ.
ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಜಾಸ್ತಿ ಕಾಣಿಸ್ಕೊಳ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಗಣಪತಿಯ ಅಷ್ಟೋತ್ರ, ಗಣಪತಿಯ ಅಥರ್ವ ಶೀರ್ಷವನ್ನ ಹೇಳ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ವ್ಯಾಪಾರದಲ್ಲಿ ನಷ್ಟಗಳು ಜಾಸ್ತಿ ಆಗ್ತಾ ಬರ್ತಿದೆ, ವ್ಯಾಪಾರ ವೃದ್ಧಿ ಇಲ್ಲ, ನಮ್ಮದು ವ್ಯಾಪಾರಸ್ಥನೇ ಕುಟುಂಬ, ಏನು ಆಪ್ಷನ್ಸ್ ಇಲ್ಲ ಗುರುಗಳೇ, ಆ ವ್ಯಾಪಾರ ನಷ್ಟಕ್ಕೆ ಏನು ಮಾಡಬೇಕು? ಬಹಳ ಸರಳವಾಗಿ ತಿಂಗಳಿಗೊಮ್ಮೆ ಆದರೂ ಪರವಾಗಿಲ್ಲ, ಈ ನಿತ್ಯ ಸುಮಂಗಲಿಯರಿಗೆ ಮಂಗಲ ದ್ರವ್ಯವನ್ನ ಅವರಿಗೆ ಕೊಡಿ. ಹಸಿರು ವಸ್ತ್ರ, ಹಸಿರು ಬಳೆ, ಹಾಗೆ ಕುಂಕುಮ, ಅರಿಶಿಣ, ಈ ಥರದ ಅವರಿಗೆ ಸಣ್ಣ ಪುಟ್ಟ ಒಂದು ಸಹಾಯ. ಮಂಗಳ ಅಂದರೆ ಈ ಮಂಗಳಮುಖಿಯವರಿಗೆ, ನಿತ್ಯ ಸುಮಂಗಳಿಯವರಿಗೆ ಇದು ಖಂಡಿತವಾಗಿ ನಿಮಗೆ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತೆ. ಆಗಿಂದಾಗೆ ಮಾಡಿ, ಒಂದ್ಸರಿ ಟೂ ಸರಿ ಅಲ್ಲ, ಆಗಿಂದಾಗೆ ಮಾಡ್ತಾ ಇದ್ರೆ ಮ್ಯಾಕ್ಸಿಮಮ್ ಅವರ ಮನಸ್ಸು ಸಂತೋಷ, ಹಾಗೆ ಅವರ ಒಂದು ಯಶಸ್ಸು, ಒಂದು ಶುಭ ನುಡಿಗಳಿಂದ ನಿಮಗೆ ಮ್ಯಾಕ್ಸಿಮಮ್ ಅಭಿವೃದ್ಧಿ ಸಿಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.